ನಮಸ್ತೆ ಎಲ್ಲರಿಗೂ, Smitha Saviruchiಗೆ ಸ್ವಾಗತ. ಬರ್ತಾ ಇರೋ ಹಬ್ಬಗಳಿಗೆ ವಿಶೇಷ ರೀತಿಯ sweet ಮಾಡೋದು ಹೇಗೆ ಏನು ಅಂತ ಯೋಚನೆ ಮಾಡ್ತಿದ್ದೀರಾ? ಹಾಗಾದರೆ ಬನ್ನಿ, ಮಾವಿನ ಹಣ್ಣನ್ನು ಉಪಯೋಗಿಸ್ಕೊಂಡು ವಿಶೇಷವಾದ payasನ ತಯಾರು ಮಾಡೋಣ. ಬನ್ನಿ, mango kheer ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. mango kheer ಮಾಡೋದಕ್ಕೆ ನಾನಿಲ್ಲಿ ದಪ್ಪ ತಳದ ಪಾತ್ರೆ ಇಟ್ಕೊಂಡಿದ್ದೀನಿ. ಗ್ಯಾಸ್ ಆನ್ ಮಾಡಿಕೊಂಡು ಅದಕ್ಕೆ ಅರ್ಧ ಲೀಟ್ರಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಹಾಲು ಚೆನ್ನಾಗಿ ಕುದೀತಾ ಇದೆ. ಈಗ ಇದಕ್ಕೆ ಅರ್ಧ ಪಾವ್ನಷ್ಟು ಅಕ್ಕಿನ ತೊಳೆದು ನೆನೆಸಿಟ್ಕೊಂಡಿದ್ದೀನಿ. 1 ಗಂಟೆ ಟೈಮ್ ನೆಂದಿದೆ ಅಕ್ಕಿ. ಇದನ್ನು ಸೇರಿಸ್ತಾ ಇದ್ದೀನಿ. ಈಗ ನಾನು ಮ್ಯಾಂಗೋ ಪ್ಯೂರಿ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ 3 ಮಾವಿನ ಹಣ್ಣು ತೊಗೊಂಡಿದ್ದೀನಿ. ಅದರ ಪಲ್ಪ್ನ ಬಿಡಿಸಿಟ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ಹಾಫ್ ಕಪ್ಪು ಶುಗರ್ ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಳ್ಳೋಣ. ಈಗ ಪ್ಯೂರಿ ರೆಡಿಯಾಗಿದೆ. ನೀರು ಹಾಕೊಳ್ದಲೆ ಇದನ್ನು ರುಬ್ಕೊಳ್ಬೇಕಾಗತ್ತೆ. ಅನ್ನ ಬೇಯ್ತಾ ಇದೆ, ಮುಕ್ಕಾಲು ಪಾಲಷ್ಟು ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಕಸ್ಟರ್ಡ್ ಪೌಡ್ರನ್ನ ನಾನು ನೀರಲ್ಲಿ ಕಲಿಸ್ಕೊಂಡು 1 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಕಸ್ಟರ್ಡ್ ಸೇರಿಸಿದ ಮೇಲೆ 2 ಕುದಿ ಕುದಿಸ್ಕೊಳ್ಬೇಕು. ಅನ್ನನೂ ಕೂಡ ಪೂರ್ತಿಯಾಗಿ ಬೆಂದಿದೆ. ಅನ್ನ ಪೂರ್ತಿಯಾಗಿ ಬೆಂದಮೇಲೆ ಇದಕ್ಕೆ 2 ಕಪ್ಪಷ್ಟು ಶುಗರ್ ಸೇರಿಸ್ಬೇಕು. ಶುಗರ್ ಸೇರಿಸಿದ್ಮೇಲೆ ಇದೊಂದು 2 ಕುದಿ ಬರೋದಕ್ಕೆ ಬಿಟ್ಬಿಡಬೇಕು. ಹಾಗೆ ಇದನ್ನು ಕೈಯಲ್ಲಿ ತಿರುಗಿ ಕೊಡ್ತಾ ಇರಬೇಕು, ಇಲ್ಲ ಅಂದರೆ ತಳ ಒತ್ಬಿಡುತ್ತೆ. ಹಾಲಲ್ಲೇ ಬೇಯಿಸಿರೋದ್ರಿಂದ ತಳ ಒತ್ತೋ ಚಾನ್ಸಸ್ಸು ಭಾಳ ಇರುತ್ತೆ. ಕೈ ಬಿಡ್ದಲೇ ಈಗ ತಿರುಗಿಸ್ತಾ ಇರಬೇಕು. payasಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು 2 ಸ್ಪೂನ್ ತುಪ್ಪನ ಕಾಯೋದಕ್ಕೆ ಇಟ್ಟಿದ್ದೆ. ಅದಕ್ಕೆ ಸ್ವಲ್ಪ ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿ ಕೆಂಪಗಾಗ್ತಾ ಬರ್ತಾ ಇದೆ. ಈಗ ಇದಕ್ಕೆ ಒಣ ದ್ರಾಕ್ಷಿ ಸೇರಿಸ್ತಾ ಇದ್ದೀನಿ. ಸಕ್ಕರೆ ಚೆನ್ನಾಗಿ ಕರಗಿದೆ. ಈಗ ಕೊನೆಯಲ್ಲಿ ಗ್ಯಾಸ್ ಆಫ್ ಮಾಡಿಕೊಂಡು ನಾನು ತುಪ್ಪದಲ್ಲಿ ಹುರಿದಿಟ್ಕೊಂಡಿರೋ ಅಂಥ ದ್ರಾಕ್ಷಿ ಗೋಡಂಬಿನ ಸೇರಿಸ್ತಾ ಇದ್ದೀನಿ.
ಏಲಕ್ಕಿ ಪುಡಿನ ಸೇರಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ತಣ್ಣಗಾಗಬೇಕು, ರೂಮ್ ಟೆಂಪ್ರೇಚರಿಗೆ ಬರಬೇಕು. ಆಗ ಇದಕ್ಕೆ ಮ್ಯಾಂಗೋ ಪ್ಯೂರಿ ಸೇರಿಸೋಣ. ಅಲ್ಲಿ ತನಕ ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. payasa ರೂಮ್ ಟೆಂಪ್ರೇಚರಿಗೆ ಬಂದಿದೆ. ಈಗ ಇದಕ್ಕೆ ನಾನು ಮಾಡಿಟ್ಕೊಂಡಿರುವಂಥ ಮ್ಯಾಂಗೋ ಪ್ಯೂರಿನ ಸೇರಿಸ್ತಾ ಇದ್ದೀನಿ. ಇದನ್ನು ಆರದ ಮೇಲೇ ಸೇರಿಸ್ಬೇಕು, ಇಲ್ಲ ಅಂದರೆ ಹಾಲಲ್ಲಿ ಬೇಯಿಸಿರೋದ್ರಿಂದ ಈ ಹಾಲು payasa ಎಲ್ಲ ಒಡೆದೋಗ್ಬಿಡುತ್ತೆ, ಐಟಮು ಕೆಟ್ಟೋಗ್ಬಿಡುತ್ತೆ. ಅದ್ಭುತವಾದಂಥ ರುಚಿಯಾಗಿರುವಂಥ ಈ payasa ನ ಬರ್ತಾ ಇರೋವಂಥ ಹಬ್ಬಗಳಿಗೆ ನೀವು ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೆ ಹೊಸ ಹೊಸ ರೆಸಿಪೀಸ್ಗೆ Smitha Saviruchi ಚಾನಲ್ನ ಆಗಾಗ ಭೇಟಿ ಮಾಡ್ತಾಯಿರಿ. ಹೊಸಬ್ರು ಯಾರಾದರೂ ವೀಡಿಯೋಸ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ.